ಈ ನಡುವೆ ಒಂದು ದೊಡ್ಡ ನ್ಯೂಸ್ ಬರ್ತಾ ಇದೆ. ಕಂಟಿನ್ಯೂಸ್ ಆಗಿ ಶೇರ್ ಮಾರ್ಕೆಟ್ ಅಲ್ಲಿ ಇಳಿಕೆ ಆಗ್ತಿದೆ. ಬಹುಶಃ ನಾನು ಶೇರ್ನಲ್ಲಿ ಇನ್ವೆಸ್ಟ್ ಮಾಡಿದ್ದೆ, ಆದ್ರೆ ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಿದ್ದೆ ಅನ್ನೋದೇ ನೆನಪಿಲ್ಲ.
ಬಹುಶಃ ಅಂದ್ರೆ? ನಿನಗೆ ಇದೂನೂ ಗೊತ್ತಿಲ್ವಾ ನೀನು ಯಾವ ಷೇರ್ನಲ್ಲಿ ಇನ್ವೆಸ್ಟ್ ಮಾಡಿದ್ದೆ ಅಂತ?
ಲಾಂಗ್ ಟರ್ಮ್ ಯೋಚನೆ ಮಾಡಿ ಮಾಡಿದ್ದೆ. 2-3 ವರ್ಷ ಆಗೋಯ್ತು, ಅದ್ ಹೆಂಗ್ ನೆನಪಿರುತ್ತೆ?
ನೀನೊಬ್ಬ! ಇಲ್ಕೊಡು, ನೀನು ಬಾದಾಮಿ ತಿಂದು ಕೂಡ ಉಪಯೋಗ ಇಲ್ಲ. ನಿನಗೆ ನಿನ್ನ ಇನ್ವೆಸ್ಟ್ಮೆಂಟ್ ಮಾನಿಟರ್ ಮಾಡೋದೇ ನೆನ್ಪಿಲ್ಲ ಅಲ್ವಾ? ನೀನು ರಿಂಕುಗೂನು ಕಾಲ್ ಮಾಡೋದು ಬಿಟ್ಬಿಡು.
ಯಾಕಮ್ಮ, ಅವನು 15 ತಿಂಗಳಿಂದ ನನ್ನ ದುಡ್ಡು ವಾಪಸ್ ಕೊಟ್ಟಿಲ್ಲ. ಅವನಿಂದ ದುಡ್ಡು ನಾನು ತಗೊಂಡೇ ತಗೋತೀನಿ. ನೀ ಬಾದಾಮಿ ಕೊಡು.
ಹೌದಾ? ಸಾಲದ್ ದುಡ್ಡು ದುಡ್ಡು, ಆದ್ರೆ ಇನ್ವೆಸ್ಟ್ಮೆಂಟ್ನ ದುಡ್ಡು ದುಡ್ಡಲ್ಲ ಅಲ್ವಾ?
ಬುದ್ಧಿವಂತರಾಡೋ ಮಾತು ಹೇಳ್ದೆ ತಂಗಿ.
ಸರಿ ಹೇಳು, ನೀನು ಯಾವಾಗಾದ್ರೂ ನಿನ್ನ NSDL ಇ-ಕ್ಯಾಶ್ ನೋಡಿದೀಯಾ?
ನೋಡಂತೂ ಇಲ್ಲ, ಆದ್ರೆ ಈ ಇಮೇಲಲ್ಲಿ ಬರುತ್ತೆ ಅದೇ ಅಲ್ವಾ? ಆದ್ರೆ ಈ ಕ್ಯಾಶ್ ಅಂದ್ರೆ ಏನು?
ನನ್ನ ಮುದ್ದಿನ ಅಣ್ಣ! ಹಾಂ, ಅದೇನೇ ಇಮೇಲಲ್ಲಿ ಬರೋದು. NSDL ಇ-ಕ್ಯಾಸ್ ಅಂದ್ರೆ ನಿನ್ನ ಎಲೆಕ್ಟ್ರಾನಿಕ್ ಕನ್ಸಾಲಿಡೇಟೆಡ್ ಅಕೌಂಟ್ ಸ್ಟೇಟ್ಮೆಂಟ್.
ಆದ್ರೆ NSDL ಇ ಕ್ಯಾಶ್ನಿಂದ ನಾನು ನನ್ನ ಇನ್ವೆಸ್ಟ್ಮೆಂಟ್ ಹೇಗೆ ಮಾನಿಟರ್ ಮಾಡಲಿ?
NSDL ಇ-ಕ್ಯಾಶ್‌ನಲ್ಲಿ ನಿನ್ನ ಪೋರ್ಟ್‌ಫೋಲಿಯೊದ ಪರ್ಫಾರ್ಮೆನ್ಸ್ ಮಾನಿಟರ್ ಮಾಡು. ಇದರಲ್ಲಿ ನಿನಗೆ ಗೊತ್ತಾಗೋದೇನಂದ್ರೆ ನಿನಗೆ ಎಷ್ಟು ಲಾಭ ಅಥ್ವಾ ನಷ್ಟವಾಯ್ತು ಅಂತ. NSDL ನಮಗರ್ಥ ಮಾಡಿಸುತ್ತೆ, ಇನ್ವೆಸ್ಟ್ಮೆಂಟ್ ಮಾಡಿ, ಜೊತೆಗೆ ಮಾನಿಟರ್ ಕೂಡ ಮಾಡಿ. ಮತ್ತೆ ಹಾಂ, ಮೂರ್ನೇ ಸ್ಟೆಪ್ ಮಾಡೋದು ಮರೀಬೇಡ. ಬಾದಾಮಿ ತಿನ್ನೋದು ಮರೀಬೇಡ. ಇನ್ವೆಸ್ಟ್ ಮಾಡಿ, ಜೊತೆಗೆ ಮಾನಿಟರ್ ಕೂಡ ಮಾಡಿ. ನಿಮ್ಮ ಇ-ಕ್ಯಾಸ್ ಹೇಳಿಕೆಯನ್ನು ವೀಕ್ಷಿಸಲು ಅಥವಾ ಡೌನ್‌ಲೋಡ್ ಮಾಡಲು ನಿಮ್ಮ ಇ-ಮೇಲ್ ಅನ್ನು ಪರಿಶೀಲಿಸಿ ಅಥವಾ NSDL ಸ್ಪೀಡ್-ಇ ಮೊಬೈಲ್ ಅಪ್ಲಿಕೇಶನ್ ಡೌನ್‌ಲೋಡ್ ಮಾಡಿ.